ಮಕ್ಕಳಿಗೆ ರಜಾ ಹಾಕೋಕೆ ಜಾಸ್ತಿ ಹೆಲ್ಪ್ ಮಾಡೋದು ಯಾರು? ಓಹೋ, ಮುದ್ದಿನ ಮಕ್ಕಳು. ಓಕೆ, ಆಶಿನಿಂದ ಬರ್ತೀನಿ.
ಸರ್ ಅದೇ ಏನು ತುಂಬ ಸ್ವಲ್ಪ ಫೀವರ್ ಇದ್ರೂ ಅವ್ರು ಕಳ್ಸೋಕ್ಕೆ ಇದು ಮಾಡಲ್ಲ, ಅರೆಸ್ಟ್ ಮಾಡಲಿ.
ಹಾಂ. ಹ್ಞೂ
ಅಲ್ಲೋಗಿ ಮತ್ತೆ ಮಕ್ಕಳು ಅಷ್ಟು ಮಕ್ಕಳ ಜೊತೆ ಅವ್ರ ಮಕ್ಕಳನ್ನ ಕೇರ್ ಮಾಡಲಿಕ್ಕಾಗಲ್ಲ, ರೆಸ್ಟ್ ಮಾಡಲಿ.
ಹ್ಞೂ ಹ್ಞೂ
ಅವರೇನು ಇದಾಗಬೇಕಾಗಿಲ್ಲ, ಡೈಲಾಗ್ ಹೇಳೋದಾಗಿ ಅವ್ರೇನು ಇದಾಗಬೇಕಾಗಿಲ್ಲ, ಎಲ್ಲಿ ಚೆನ್ನಾಗಿರಲಿ.
ಹಾಂ, ಇದಾಗಬೇಕಾಗಿಲ್ಲ ಅಂದ್ರೆ ಏನು?
ಅಂದರೆ ಏನು ಈಗಲೇ ಏನು ಲಾಯರು ಇದಾಗಂಗಿಲ್ಲ, ಈ ಪೀರಿಯಡಲ್ಲಿ ಏನೇನಿದೆ ಅದೆಲ್ಲ ಇದು ಮಾಡಬೇಕು. ಈಗ ಹೆಲ್ತ್ ಇಶ್ಯೂಸ್ ಇರುತ್ತೆ, ಆವಾಗ ರಜೆ ಹಾಕಬೇಕಾಗುತ್ತೆ.
ಹಾಂ. ಹ್ಞೂ ಓಕೆ, ನಿಮ್ಮ ಬಾಯಲ್ಲಿ ಒಂದ್ಸರಿ ಕೇಳುವ. ಹಾಂ, ಹೇಳಿ.
ಅದೇ ನಮ್ಮ ಮಕ್ಳಿಗೋಸ್ಕರ ನಾನು ಜಾಸ್ತಿ ಇದು ಮಾಡ್ತೀನಿ.
ಹ್ಞೂ
ನಂದು ಸಿವಿಲ್ ವರ್ಕ್ ಅಲ್ವಾ, ನಮ್ಮದು ಬಿಲ್ಡಿಂಗ್ ವರ್ಕು, ಹುಡುಗರು ಮಾಡ್ತಿರ್ತಾರೆ, ಬಿಟ್ಟು ಬಂದ್ಬಿಡ್ತೀನಿ.
ಹ್ಞೂ ಬಂದ್ಬಿಡ್ತೀರಾ? ಸ್ಕೂಲಿಂದ ನಾವು ಕರ್ಕೊಂಡ್ಬಂದ್ಬಿಡ್ತೀರಾ ಅಥವಾ ಸ್ಕೂಲ್ ಕಳ್ಸೋದೇ ಇಲ್ವಾ?
ಸ್ಕೂಲಿಗೆ ಕರ್ಕೊಂಡು ಸ್ಕೂಲಿಗೆ ಕಳ್ಸಲ್ಲ, ರಜೆ ಇದ್ರಲ್ಲ ಹುಷಾರಿಲ್ದಾಗ.
ಹಾಂ,
ಈಗ ಮಧ್ಯಾಹ್ನ ಹೊತ್ತು ಮಗಳನ್ನ ಮೇಂಟೈನ್ ಮಾಡಬೇಕು, ಮಧ್ಯಾಹ್ನ ಬಿಡ್ತಾರೆ, ನಾನೇ ಬಂದು ಪಿಕಪ್ ಮಾಡಿ ಕರ್ಕೊಂಬಂದು ಮನೆಗೆ ಕಟ್ಬಿಟ್ಬಿಟ್ಟು ಹೋಗ್ತೀನಿ.
ಮಕ್ಳೇನೋ ಬಿಟ್ರಪ್ಪ ಇವತ್ತು ಯಾಕೋ ಸ್ಕೂಲು ಬೋರಪ್ಪ, ಮಂಡೇ ಬರ್ತೀವಿ, ಎಂಕರೇಜ್ ಮಾಡಲ್ಲ, ಎನ್ಕರೇಜ್ ಮಾಡಲ್ಲ.
ಹಂಗೆಲ್ಲ ಅದಕ್ಕೆಲ್ಲ ಇದು ಮಾಡಲ್ಲ, ಹುಷಾರಿಲ್ಲ ಎಂಕರೇಜ್ ಮಾಡಲ್ಲ.
ಹ್ಞೂ ಹ್ಞೂ ಆಮೇಲೆ ಮಕ್ಕಳಿಗೆ ಆ ಟೈಮಲ್ಲಿ ನಾವು
ಹುಷಾರಿಲ್ದಾಗ ಮಾಮೂಲಿ ಇದಕ್ಕೆ ಮಾತ್ರ ಅಷ್ಟೇ. ಅದೇ ಹುಷಾರಿಲ್ಲ ಅಂದಾಗ ಏನಂದ್ರೆ ಅಲ್ಲೂ ಪಾಪ ಬೇರೆಯವ್ರಿಗೆ ಇದು ತೊಂದರೆ ಆಗುತ್ತಲ್ಲ ಮಕ್ಳಿಗೆ, ಮಕ್ಕಳು ಇವರಿಂದ ಇನ್ನೊಬ್ರಿಗೂ ಇದಾಗುತ್ತಲ್ವ, ಅದರಿಂದ
ಮೇನ್ ಹೆಲ್ತ್ ಇದಿದ್ದಾಗ ಅವ್ರು ಕಳ್ಸಲ್ಲ.
ಹ್ಞೂ ಅದು ಕರಳು ಚುರು ಅಂತದೆ ಅಲ್ವಾ?
ನಾನು ಕಳ್ಸೋಕೆ ಹೋಗಲ್ಲ.
ಹಂಗೆಲ್ಲ ಕಳಿಸ್ಬಿಟ್ಟಾಗೆ ರಾಜೇಶ್ ಪಾಪ ಹೆಂಗರಳು.
ಹೆಣ್ಗಳು ಸ್ವಲ್ಪ ಹೆಣ್ಗಳು
ಹಾಂ, ಸ್ವಲ್ಪ ಅಲ್ಲ, ಜಾಸ್ತಿನೇ ಇದ್ದಂಗಿದೆ ಅಲ್ವಾ?
ಹ್ಞೂ
ಏನಕ್ಕಪ್ಪಕ್ಕ?
ಓ, ಮಕ್ಕಳು ಅಂದ್ರೆ ಪಂಚಪ್ರಾಣ, ಹೆಗಲಿಗೆ ಕಟ್ಕೊಂಡು ಬೆಳೆಸಿದ್ದಾರೆ ಮಕ್ಕಳನ್ನ.
ಹಾಂ.
ನಮ್ಮ ಮಗಳಿಗಿಂತ ನಮ್ಮ ಅಳಿಯನೇ ತುಂಬ ಕೇರ್ ತೊಗೊಳೋದು ಮಕ್ಕಳು.
ಹ್ಞೂ ಅದಕ್ಕೆ ನಿಮ್ಮ ಅಳಿಯನಿಗೆ ಹೆಂಗರಳು ಅಂತ ಹೇಳ್ತಾ ಇದ್ದೀನಿ ಅಲ್ವೇ?
ಹಾಂ, ಹೆಣ್ಗರಳೆ. ಹ್ಞೂ, ಅವ್ರಿಗೂ ಅಕ್ಕ ತಂಗಿಯರಿದ್ದಾರೆ, ಇಬ್ಬರು ಅಕ್ಕ, ಒಬ್ಬರು ತಂಗಿ ಒಬ್ಬರು ಅಕ್ಕ ಇದ್ದಾರೆ.
ಹ್ಞೂ
ಚಿಕ್ಕಪ್ಪರ ಮಕ್ಕಳು ಇವರೇ, ಅವ್ರ ಚಿಕ್ಕಮ್ಮ.
ನನ್ನ ಕರುಳು ಅಂದೆ, ನೀವು ಈಲಿ,
ಹ್ಞೂ
ದೊಂಬೆ ಎಲ್ಲ ಹೇಳ್ಬಿಟ್ಟೆ.
ಹೃದಯ, ದೊಡ್ಡ ಕರಳು, ಸಣ್ಣ ಕರಳು, ಲಿವರು, ಅಯ್ಯೋ ಎಲ್ಲನೂ ಹೇಳ್ತಾರೆ ಕೆಂಪಕ್ಕ. ಓಕೆ, ಮುಂದಿನ ಪ್ರಶ್ನೆಗೆ ಬರುವ ಬರ್ತೀನಿ. ಓಕೆ, ತಿರ್ಕೊಳ್ಳಿ. ಮುಂದಿನ ಪ್ರಶ್ನೆ, ಹೋದ ಕಡೆಲೆಲ್ಲ ವಸ್ತುಗಳನ್ನ ಮರ್ತು ಮರ್ತು ಬರೋದು ಯಾರು? ಎಲ್ಲರೂ ಹೋದ್ರೆ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಡೋದು, ಮರ್ತು ಹೋಗ್ಬಿಟ್ಟು. ಯಾರು ನಿಮ್ಮಿಬ್ಬರಲ್ಲಿ? ಆಶನ ಅವ್ರು ನೀವಂತೆ ಅಲ್ಲಿ ನೋಡಿ. ಓಕೆ ರಾಜೇಶ್, ನೀವು ಹೇಳಿ, ಏನು ಮರ್ತ್ಬಿಟ್ಟು ಬರ್ತಾರೆ ಆಶಾ?
ಅವ್ರು ಏನೇ ಆದರೂ ಒಂದೊಂದು ಬಟ್ಟೆ ಆದರೂ ಅಷ್ಟೇ ಬಿಟ್ಬಿಟ್ಟು ಬರೋದು, ನಾನೇ ಎತ್ಕೊಂಡು ಎಲ್ಲ ಬ್ಯಾಗಲ್ಲಿ ಪ್ಯಾಕ್ ಮಾಡಬೇಕು, ಎಲ್ಲ ನಾವೇ ಮಾಡೋದು.
ಹಾಂ, ನಿಮ್ಮನ್ನ ಎಷ್ಟು ಸರಿ ಮರ್ತ್ಬಿಟ್ಟು ಬಂದವ್ರೆ?
ನಮ್ಮನ್ನೆಲ್ಲ ಮರೆಯಲ್ಲ ಬಿಡಿ.
ಮರೆಯಲ್ಲ.
ನಾನೇ ಓಡಿಸ್ಬೇಕಾರದು ಗಾಡಿ, ನನ್ನ ವೆಯ್ಟ್ ಮಾಡ್ತಿರ್ತಾರೆ ಬರೋಕ್ಕೆ.
ಹಾಂ ಹಾಂ, ಇಲ್ಲಾಂದ್ರೆ ಮರ್ತ್ಬಿಡ್ತಿದ್ರು.
ಹ್ಞೂ,
ಗಾಡಿ ಓಡಿಸೋದ್ರಿಂದ ಮರೆಯುತ್ತಾ ಇಲ್ಲ ಅಲ್ವಾ?
ಕರ್ಕೊಂಬರ್ ಪಿಕಪ್ ಮಾಡೋದು ನಾನೇ ಅಲ್ವತ್ತು.
ಗೋಲ್ಡನ್ ಮಾತ್ರ ಮರೆಯಲ್ಲ, ಗೋಲ್ಡನ್ ಮರೆಯಲ್ಲ, ಜೋಪಾನ ಮಾಡ್ತಾರೆ.
ಆ ಹಾಂ, ಬಟ್ಟೆ.
ಬಟ್ಟೆ ಬೇಕಾದ್ರೆ ಮರ್ತು ಬರ್ತಾರೆ.
ಸರ್, ಇವ್ರದ್ದು ಥಿಂಗ್ಸ್ನ ಮರ್ತು ಬರ್ತಾರೆ.
ಹ್ಞೂ
ವಾಚ್ ಇರ್ಬೋದು, ಬೇರೆ ಇದ್ರೆ ಎಲ್ಲೆಲ್ಲಿ ತೆಗ್ದಾಕಿರ್ತಾರೆ ಅಲ್ಲೇ ಬಿಟ್ಟು ಅದು ನೋಡ್ಕೊಂಬರ್ತೀನಿ.
ಹ್ಞೂ ಏನು ಯಾವ ಥರ
ನನ್ನ ಥಿಂಗ್ಸ್ ಎಲ್ಲ ಇವ್ರು ಹುಡ್ಕೊಂಡ್ಬರ್ತಾರೆ. ಮೇನ್ ಎರಡು ಲಗೇಜ್ ನನ್ನ ಮಕ್ಳಿಬ್ಬರನ್ನೇ ಇವರು ಅವ್ರದ್ದು ಏನೇನು ಥಿಂಗ್ಸ್ ಇದೆ ತಗೊಳ್ತಾರೆ, ಇವ್ರದನ್ನ ಮಿಸ್ ಮಾಡ್ತಾರೆ, ಇವ್ರದ್ದು ನಾನು ಇಟ್ಕೊಳ್ತೀನಿ.
ಹಾಂ, ನೆನಪಿಗಿರುವಂಥ ಯಾವ ವಸ್ತುವನ್ನು ಬಿಟ್ಬಿಟ್ಟು ಬಂದಿದ್ದಾರೆ?
ವಾಚೇ ಜಾಸ್ತಿ ಸರ್.
ವಾಚು ಜಾಸ್ತಿನಾ?
ಹಾಂ, ಅದು ಸ್ವಲ್ಪ ಥಿಂಗ್ಸ್ ಮೇಲೆ ಅಷ್ಟು ವ್ಯಾಲ್ಯೂ ಇಲ್ಲ, ಅವ್ರಿಗೆ ಗಮನ ಇಲ್ಲ
ಹ್ಞೂ, ವ್ಯಾಲ್ಯೂ ಅಷ್ಟೊಂದು ಗಮನ ಇಲ್ಲ. ಸರಿ, ಮದುವೆಯಾಗಿ 13 ವರ್ಷ ಆಗಿದೆ. ನಿಮ್ಮ ಪ್ರಕಾರ ಸುಖ ಸಂಸಾರದ ಸರಳ ಸೂತ್ರ ಅಂದರೆ ಏನು ಆಶಾ, ನೀವೇ ಹೇಳಿ.
ಸರ್. ಎಲ್ಲನೂ ಹೊಂದ್ಕೊಂಡು ಹೋಗಬೇಕು, ಯಾವಾಗಲೂ ನಾನು ಮೇಲೂ ನೀನು ಮೇಲೂ ಅಂತ ಹೋಗಬಾರ್ದು.
ಇವರು ಮೇಲು, ನೀವು ಫೆಮೇಲು.
ಹಾಗಲ್ಲ, ಅಂದರೆ ನೀನು ಜಾಸ್ತಿ ದುಡಿತೀಯ ಅಥವಾ ನೀನು ನಿನ್ನ ಬಳಗ ಆ ಥರ, ಅಂದರೆ ಡಿಫ್ರೆನ್ಷಿಯೇಟ್ ಇರಬಾರ್ದು ಯಾವುದಾಗಲಿ.
ಕರೆಕ್ಟ್. ಹ್ಞೂ
ಅವರು ಕೂಡ ನನ್ನ ಬಳಗನ ಎಲ್ಲ ನಂದು ಅಂತಲೇ ಅವರು ನೋಡ್ತಾರೆ, ನಾನು ಕೂಡ ಅವ್ರ ಬಳಗನ ನನ್ನ ಫ್ಯಾಮಿಲಿ ಅಂತಲೇ ನೋಡ್ತೀನಿ.
ಹ್ಞೂ.